ಅಣ್ಣನ ಬಳಗಕ್ಕ ಅಕ್ಕ ಮಹಾದೇವಿ ಸ್ವರೂಪದಲ್ಲಿ ಕುಂತಿರ್ತಕ್ಕಂಥ ಅಕ್ಕನ ಬಳಗಕ್ಕ
ಏನ್ರಿವ ಮಾತ? ಏನು ಕೇಳೋದಂದ್ರಿ ಮಾತ?
ಕರಜಗಿ ಸಂಘದ ವತಿಯಿಂದ ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಅವರಿವರನ್ನದೇ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ನನ್ನ ದೈವಕ್ಕ ಮತ್ತೊಮ್ಮೆ ಮುಗಿದೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ
ಏನ್ರಿ ಮಾತ? ಹೇಳುತ್ತಾ
ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು, ಶರಣರಾಗಿರ್ತಕ್ಕಂಥವ್ರು, ಸತ್ಪುರುಷರಾಗಿರ್ತಕ್ಕಂಥವ್ರು
ಏನ್ ಹೇಳಿದಾರವ ಮಾತ?
ಮಾತಿನಲ್ಲಿ ಒಂದು ಮಾತು ಏನು ಹೇಳ್ತಾರಪ್ಪ ಅಂತಂದ್ರ,
ಏನ್ ಹೇಳಿದಾರವ ಮಾತ?
ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ,
ನೆರಳವಿಲ್ಲದ ನಕ್ಕ,
ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ, ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ, ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ, ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ ಚನ್ನ ಮಲ್ಲಿಕಾರ್ಜುನ ಅಂತಕ್ಕಂಥ ಮಾತ
ಹೌದ್. ಹಾ ಹಾ. ಹೌದು. ಹೌದೌದ್ರಲ್ಲ. ಯಾರು ಹೇಳಿದಾರವ ಮಾತ?
12ನೇ ಶತಮಾನದೊಳಗ ಅಕ್ಕ ಮಹಾದೇವಿಯವರು ಈ ಮಾತು ಹೇಳ್ತಾರ.
ಹೌದೌದ್ರಲ್ಲ.
ಈ ಮಾತು ಯಾಕೆ ಹೇಳಿದ್ರಪ್ಪ ಅಂತಂದ್ರ,
ಯಾಕೆ ಹೇಳುದ ಈ ಮಾತ?
ಆ ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ ಅಂದ್ರ,
ಏನಿವ ಮಾತ?
ತಮ್ಮ ಗಿಡ ಎಷ್ಟೋ ದೊಡ್ಡದದ,
ಏ ಬಾಳ ದೊಡ್ಡದ ಗಿಡ,
ಖರೆ ಆ ಗಿಡಕ್ಕ ನೆರಳ ಹಣ್ಣು ಕಾಯಿ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಗಿಡ ಎಷ್ಟೇ ದೊಡ್ಡದಿದ್ರು ಸಹಿತ ಅದಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರ.
ಏನ್ ಮಾಡ್ದ ಗಿಡ ತಗೊಂಡು? ಹೌದೌದಲ್ಲ.
ಇನ್ನು ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ.
ಅಂದ್ರೆ ನೀವು ಮಾತ?
ನೀ ಲಕ್ಷಾನುಗಟ್ಲೆ ರೊಕ್ಕ ಕೊಟ್ಟ ಆಕಳ ತನ್ನ ಮನಿ ಮುಂದೆ ಕಟ್ಟು,
ಹಾ, ಕಟ್ಟ ಕಿಲಾರ ಹಾಕಲ ಖರೆ,
ಕರೆ ಆಕಳ ಹಾಲನ್ನೇ ಹೇಳಲಿಲ್ಲಪ್ಪ ಅಂತಂದ್ರ
ಏನ್ ಮಾಡ್ದ ಆಕಳ ತಗೊಂಡು?
ಆ ಆಕಳಿಗೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರ.
ಹೌದೌದಲ್ಲ.
ಇನ್ನು ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ.
ಅಂದ್ರೆ ನೀವು ಮಾತ?
ನಿನ್ನ ಬಲಿ ಎಷ್ಟೋ ಶ್ರೀಮಂತಿಗೆ ತುಂಬಿ ತುಳ್ಕಲಕತ್ತದ, ಆಸ್ತಿ ಐತಿ, ಅಂತಸ್ತ ಐತಿ, ಬೆಳ್ಳಿ ಐತಿ, ಬಂಗಾರ ಐತಿ, ಬೇಡಿದವ್ರಿಗೆ ಬೆಕ್ಕಾದ ಕೊಡುವಂತ ಶಕ್ತಿ ನಿನ್ನ ಬಲ್ಲಿ ಅದ ಖರೆ ದಯಾ ಮಯ ಅಂತ ಕರುಣೆ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಆ ಶ್ರೀಮಂತಿಕೆ ಎಷ್ಟಿದ್ರು ಸಹಿತ ವ್ಯರ್ಥ ಅಂತಕ್ಕಂಥ ಮಾತು ಹೇಳ್ತಾರ.
ಏ ರಗಡದ್ರಲ್ಲ. ಏ ರಗಡದವ. ಹೌದ್. ಏನಾಗ್ತದ್ರಿ? ಹೌದೌದಲ್ಲ.
ಇನ್ನು ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ.
ಅಂದ್ರೆ ನೀವು ಮಾತ?
ನೋಡ್ಲಿಕ್ಕೆ ಮನುಷ್ಯ ಅಂದದಾನ, ಚಂದ ಅದಾನ, ರೂಪವಂತದಾನ, ಖರೆ ಅವನ ಬಲ್ಲಿ ಗುಣ ಇರ್ಲಿಲ್ಲಪ್ಪ ಅಂತಂದ್ರ
ಏ ಭಾರಿ ಅದಲ್ಲ, ಗುಣ ಚಲೋ ಇರ್ಲಿಕ್ಕಂದ್ರೆ ಏನ್ ಮಾಡುದು ಬಾಬಾ?
ಆ ರೂಪಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರ.
ಹೌದೌದಲ್ಲ.
ಇನ್ನು ಕೊನೆಯದಾಗಿ ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ.
ಅಂದ್ರೆ ನೀವು ಮಾತ?
ಈ ಇರವಿ 84 ಯವನಿಗಳನ್ನ ತಿರುಗಿ ತಿರುಗಿ ಕೊನೆಯದಾದಂತ ಶ್ರೇಷ್ಠವಾದ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದೀವಪ್ಪ ಅಂತಂದ್ರ ಮೊದಲ ನಮ್ಮಲ್ಲಿ ಜ್ಞಾನ ಅಂತಕ್ಕಂಥದ್ದು ಇರ್ಬೇಕಾಗ್ಯದ.
ತಿರುಗಿ ತಿರುಗಿ ಏನ್ ಮಾಡ್ಬೇಕಾಗ್ಯದ? ಏ ಬೇಕ್ರಲ್ಲ.
ಆ ಜ್ಞಾನ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಈ ಮಾನವ ಜನ್ಮಕ್ಕ ಹುಟ್ಟೇನೋ ಸ್ವಾರ್ಥಕ ಇಲ್ಲ ಅಂತಕ್ಕಂಥ ಮಾತು ಅಕ್ಕ ಮಹಾದೇವಿಯವರು ಹೇಳ್ತಾರ.
ಏನಾಗ್ತದವ? ಹೇಳ್ಯಾರಿವ ಮಾತಾ?
ಅದಕ್ಕೆ ಇರ್ಲಿ, ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ವಾ?
ಈಗಾಗಲೇ ನಮ್ಮ ಅಣ್ಣನ ಬಳಗದವರು ಬಹಳ ಮಾರ್ಮಿಕವಾಗಿ ಉತ್ತಮ ರೀತಿಯಾಗಿ ಮಾತಾಡಿ ಆ ಪ್ರಶ್ನೆ ವಿಷಯಗಳನ್ನ ಚರ್ಚೆ ಮಾಡಿ ಉತ್ತರಗಳನ್ನ ಬಹಳ ಮಾರ್ಮಿಕವಾಗಿ ಹೇಳ್ಯಾರ.
ಹಾಡಿ ಹೇಳ್ಯಾರಲ್ಲ.
ಅದಕ್ಕಲ್ಲೇ ಇನ್ನೊಂದು ಕಡೆ ಭಕ್ತ ಕಬೀರದಾಸರು ಒಂದು ಮಾತು ಹೇಳ್ತಾರ, ಸಂತ ಕಬೀರದಾಸರು.
ಆ ಏನಂತ ಹೇಳ್ಯಾರಿವ ಮಾತಾ?
ತೂ ಕ್ಯಾ ಕರೇಗಾ, ತೂ ಕ್ಯಾ ಕರೇಗಾ, ತೆರೆ ತಕದೀರ್ ಕಾ ಚಕ್ಕರ್ ನ್ಯಾರ ಅಂತ ಹೇಳ್ತಾರ ಅವರು.
ಕನ್ನಡಿ ಮೇ ಬೋಲೋ, ಕನ್ನಡಿ ಮೇ ನಮಗ ತಿಳಿದಿಲ್ಲ.
ತಮ್ಮ ಈ ಮಾತಿನ ಅರ್ಥ ಇಷ್ಟೇ ಅದ.
ಏನವ?
ಜಗತ್ತಿನೊಳಗ ಎಷ್ಟೋ ಜನ ಮಾತಾಡ್ತಿರ್ತಾರ, ನಾ ಅದನ್ನ ಮಾಡ್ತೀನಿ, ಇದನ್ನ ಮಾಡ್ತೀನಿ, ಅದನ್ನ ಮಾಡೇ ತೀರ್ತೀನಿ ಅಂತಕ್ಕಂತ ಮಾತು ಮಾತಾಡ್ತಿರ್ತಾರ.
ಏನಂತ ಹೇಳಿ? ಅಂತವ್ರಿಗೆ
ಅಂತವ್ರಿಗೆ ಕಬೀರದಾಸರು ಹೇಳ್ತಾರ, ನೀ ಏನ್ ಮಾಡ್ತೀನಿ, ನಿನ್ನ ಕೈಲೇ ಏನೂ ನೀಗುವುದಿಲ್ಲ.
ಏನಂತ ಹೇಳ್ರಿ? ಏನೂ ಆಗುದಿಲ್ಲ.
ನಿನ್ನ ಹಣೆ ಬರಹದೊಳಗ ನಿನ್ನ ಭೋಗದೊಳಗ ಭಗವಂತ ಏನು ಬರದಾನ ನೋಡು,
ಅದನ್ನೇ ಆಗ್ಬೇಕಾಗ್ಯದ ತಮ್ಮ ಶಿರ್ಸು.
ಅದನ್ನೇ ಆಗ್ತದಂತಕ್ಕಂತ ಮಾತು ಹೇಳ್ತಾರ.
ಹೌದು.
ಅದಕ್ಕೆ ಇರ್ಲಿ, ನನ್ನ ತಾಯಿ ಬಳಗು ಬಹಳ ಚಂದ ಕುಂತದ, ತಂದಿ ಬಳಗು ಬಹಳ ಚಂದ ಕೂಡ್ಯಾದ.
ಏ ಕೂಡ್ಯಾರಲ್ರಿ.
ಹೆಂಗ ನನ್ನ ದೈವ ಕೂಡೈತಿಪ್ಪ ಅಂತಂದ್ರ, ದೇವಲೋಕದೊಳಗ ಇಂದ್ರ ಸಭಾ ಕೂಡಿದಂಗ ನನ್ನ ದೈವ ಕೂಡ್ಯಾದ ತಮ್ಮ.
ಹೆಂಗ್ ಕೂಡ್ಯದವ? ದೇವಲೋಕದ ಇಂದ್ರ ಸಭಾ ಹಿಂಗ ಇದು ಯಾ ನೀವು ಮೊಬೈಲ್ಗಳು ಹಚ್ಕೊಂಡ್ ಕುಂಡಿರ್ತಾರ, ಹಿಂಗ ಹಚ್ಕೊಂಡ್ ಕುಂಡಿರ್ತೀರನ್ರಿ?
ಏ ಹಂಗಲ್ಲ, ಆ ದೇವಲೋಕಕ್ಕ ಮತ್ತ ದೈವಕ್ಕ ಹೋಲಿಸ್ಯಾರ ತಮ್ಮ, ನೀ ತಪ್ಪ ತಿಳಿಲಕ್ ಹೋಗ್ಬೇಡ.
ಮತ್ತೆ ಹೆಂಗ್ರಿ? ತಿಳಿಯಲ್ಲ.
ಅದಕ್ಕ ಇರ್ಲಿ.
ಏನ್ರಿ?
ಯಾಕಪ್ಪ ಅಂತಂದ್ರ ಇವತ್ತಿನ ದಿವಸ ಅದಕ್ಕಲ್ಲಿ ಇನ್ನೊಂದ್ ಕಡೆ ಹೇಳ್ತಾರ,
ಏನಂತ ಹೇಳ್ಯಾರಿ ಮಾತಾ?
ಹತ್ತು ಮಾತಾಡೋದಕ್ಕಿಂತ ಮುತ್ತಿನಂಗ ಒಂದೇ ಒಂದು ಮಾತು ಮಾತಾಡೋದು ಲೇಸು ಅಂತ ಹೇಳ್ತಾರ ಅವ್ರು.
ಏನಿವ ಅಂತ ಮಾತಾ?
ನಾವು ಮಾತಾಡಿದ ಮಾತಿನದಿಂದ ಇಲ್ಲಿ ಎಲ್ಲಾರ ಮನಸ್ಸು ಪರಿವರ್ತನೆ ಆಗೋದು ಬೇಡ ತಮ್ಮ.
ಏನಾಗ್ಬೇಕಾಗ್ಯದ? ಮತ್ತಾರ್ದು?
ನಮ್ಮ ಮಾತಿನದಿಂದ ಒಬ್ಬರ ಮನಸ್ಸು ಪರಿವರ್ತನೆ ಆಯ್ತು, ಒಬ್ಬರ ಮನುಷ್ಯಗೆ ಹೋಗಿ ನಮ್ಮ ಮಾತು ಮುಟ್ಟತಪ್ಪ ಅಂತಂದ್ರ ನಾವು ಮಾತಾಡಿದಕ್ಕೂ ಸ್ವಾರ್ಥಕ ಆಗ್ತದ.
ಆಯ್ತಂದ್ರ ಆ
ಒಬ್ಬರದಲ್ಲ ಎಲ್ಲಾರ ಮನಸ್ಸು ಪರಿವರ್ತನೆ ಮಾಡ್ದಂಗ ಅಂತಕ್ಕಂತ ಮಾತು ಹೇಳ್ತಾರೆ.
ಏನಿವ ಅಂತ ಮಾತದು?
ಅಂತ ಮಾತು ಏನ್ ಹೇಳುದೈತಿ ಹೇಳಿ ಮುಂದೆ ವಿಷಯ ಕಡೆ ಹೋಗುದದ.
ಏನಿವ ಮಾತಾ?
ಆ ಯಾರ್ದು ಎಲ್ಲಿ ಮನಸ್ಸು ಪರಿವರ್ತನೆ ಆಯ್ತು?
ಎಲ್ಲಿವ?
ಬಡತನ ಪರಿಸ್ಥಿತಿ ಒಳಗೆ ಬರೋ ತಾಯಿ ತಂದೆ ಕೂಡಿಕೊಂಡ ಬಾಳ್ವೆ ಮಾಡ್ತಿದ್ರ ತಮ್ಮ.
ಹೌದ್ರ?
12 ದೇವರಿಗೆ ಹರಕೆ ಹೊತ್ತು ಒಬ್ಬ ಗಂಡಸ ಮಗನಿಗೆ ತಾಯಿ ತಂದೆ ಜನ್ಮ ಕೊಡ್ತಾರ.
ಹೌದೌದು.
ವಿಚಾರ ಮಾಡ್ತಾರ ತಾಯಿ ತಂದೆ, ಈಗ ನನ್ನ ಮಗನಿಗೆ ಒಳ್ಳೆ ರೀತಿಯಾಗಿ ಸಾಲಿ ಕಲಿಸಿದ್ರ ಮುಂದ ನಮಗ ಮುಪ್ಪಿನ ಕಾಲಕ್ಕೆ ನಮ್ಮ ಮಗ ನಮಗ ಚಂದ ನೋಡ್ಕೋತಾನಂತ ತಿಳ್ಕೊಂಡ ಬಡತನ ಪರಿಸ್ಥಿತಿ ಒಳಗ ಕೂಲಿ ನಾಲಿ ಮಾಡಿ ಮಗನಿಗೆ ಸಾಲಿ ಕಲಿಸಿದ್ರು.
ಏನಂತ ಹೇಳಿ ವಿಚಾರ? ಏನಾಗ್ತದ್ರಿ? ಹ ಹ. ಹೌದು.
ಮುಂದ ಮಗ ಪ್ರಾಯಕ್ಕೆ ಬಂದ,
ಅವಾಗ ಏನಾಗ್ತದ?
ತಾಯಿ ತೀರಿ ಹೋದಳು, ತಂದೆ ಒಬ್ಬನೇ ಉಳದ.
ಹ ಹ.
ಅವಾಗ ತಂದೆ ವಿಚಾರ ಮಾಡ್ತಾನ, ನನ್ನ ಮಗನ ಸಾಲ್ಯರೇ ಎಲ್ಲ ಮುಗೀತು, ಮಗ ಪ್ರಾಯಕ್ಕೆ ಬಂದಾನ, ಒಂದು ಕನ್ಯಾ ತೆಗೆದ ಮದುವೆ ಮಾಡ್ಬೇಕಂತ ತಿಳ್ಕೊಂಡ.
ಏನಂತ ಹೇಳಿ? ಹ ಹ. ಹೌದು.
ಅಲ್ಲೇ ಊರಾನ ಹಿರಿಯರಿಗೆ ಕರ್ಕೊಂಡು ಒಂದು ಕನ್ಯಾ ತೆಗೆದ ಮಗನ ಮದುವೆ ಭರ್ಜರಿಯಾಗಿ ಮಾಡ್ದ.
ಹೌದು.
ಸೊಸಿ ಮನೆಗೆ ನಡಿಲಾಕ ಬಂದಳು. ಒಂದು ತಿಂಗಳು ಹೋಯ್ತು, 2 ತಿಂಗಳು ಹೋಯ್ತು.
ಅವಾಗ ಏನಾಗ್ತದವ?
ಏನು ಮಗನಿಗೆ ಕೂಲಿ ನಾಲಿ ಮಾಡಿ ಸಾಲಿ ಕಲಿಸಿದ್ರು.
ಆ ಮಗನಿಗೆ ಬೆಂಗಳೂರು ಸಿಟಿ ಒಳಗ ನೌಕರಿ ಬತ್ತತಮ್ಮ.
ಅಲ್ಲಿ ಏನಾಗ್ತದವ?
ಅವಾಗ ಅಪ್ಪ ಹೋಗಿ ಹೇಳ್ತಾನ ಮಗ.
ಏನಂತ ಹೇಳಿದವ?
ಯಪ್ಪ, ಕೂಲಿ ನಾಲಿ ಮಾಡಿ ನನಗ ಸಾಲಿ ಕಲಿಸಿರಿ.
ಸಾಲಿ ಕಲಿಸ್ರಿಪ್ಪ.
ನನಗ ಬೆಂಗಳೂರು ಸಿಟಿ ಒಳಗ ನೌಕರಿ ಬಂದದ.
ಹೌದ್.
ನನ್ನ ಹೆಂಡತಿನ ಕರ್ಕೊಂಡ ನಾ ಸಿಟಿಗೆ ಹೋಗ್ತೀನಿಪ್ಪ ಅಂತ ತಿಳ್ಕೊಂಡ.
ಹ, ಹ.
ಅಪ್ಪಗೆ ಹೇಳಿ ಮಗ ತನ್ನ ಹೆಂಡತಿನ ಕರ್ಕೊಂಡ ಬೆಂಗಳೂರು ಸಿಟಿಗೆ ಹೋದ.
ಹೌದೌದು.
ಆ ಸಿಟಿ ಒಳಗ ಒಂದು ವರ್ಷ ಕಾಲ ಕಳೆದ್ರು ಅವ್ರ ಹೊಟ್ಟಿಲೇನೋ ಒಬ್ಬ ಗಂಡಸ ಮಗ ಹುಟ್ಟಿ ಬಂದ.
ಹೌದೌದಲ್ಲ.
ಆ ತಾಯಿ ತಂದೆ ವಿಚಾರ ಮಾಡ್ತಾರ.
ಏನಂತ ಹೇಳಿ?
ನಾವರೇ ಕಲ್ತವ್ರದೇವಿ, ನಮ್ಮ ಮಗನು ನಮಗ ಪ್ಲೇನೆ ಆಗಬೇಕಂತ ತಿಳ್ಕೊಂಡ.
ಹ, ಹ. ಹೌದ್.
ಅಲ್ಲೇ ಸಿಟಿ ಒಳಗ ಒಂದ ದೊಡ್ಡ ಸಾಲಿ ನೋಡಿ ಮಗನಿಗೆ ಸಾಲಿಗೆ ಹಚ್ತಾರ.
ಹ, ಹ.
ಒಂದ್ ದಿವಸ ಸಾಲಿ ಒಳಗ ಸರ್ಗಳು ಕೇಳ್ತಾರ ಎಲ್ಲಾ ಸಣ್ಣ ಕೂಸುಗಳಿಗೆ.
ಏನಂತ ಕೇಳಿದ್ರವ?
ಒಬ್ಬೊಬ್ಬರಾಗಿ ಬಂದು ನಿಮ್ಮ ಅಪ್ಪ ಅವ್ವ ಅಪ್ಪನ ಹೆಸರ, ಆಯಿ ಮುತ್ಯನ ಹೆಸರ,
ನಿಮ್ಮ ಬಂಧು ಬಂಧು ಹೆಸರ,
ಎಲ್ಲಾರು ಬಂದು ನಿಮ್ಮ ಏನಪ್ಪಾ ಅಂತಂದ್ರ ಕುಟುಂಬದವರನ್ನ ಪರಿಚಯ ಮಾಡಿಕೊಡ್ರಿ ಅಂದ ಕೂಡಲೇ ಎಲ್ಲಾ ಕೂಸುಗಳು ಆಯಿ ಮುತ್ಯನ ಹೆಸರು ಹೇಳಕತ್ತು, ಅವ್ವ ಅಪ್ಪನ ಹೆಸರು ಹೇಳಕತ್ತು, ಎಲ್ಲಾರ ಹೆಸರು ಹೇಳಕತ್ತು.
ಹೆಸರು ಹೇಳ್ಬೇಕು. ಕರೆ.
ಕರೆ ಈ ಕೂಸಿಗೆ ತನ್ನ ತಾಯಿ ತಂದೆ ಹೆಸರು ಬಿಟ್ಟು ಬ್ಯಾರೆ ಯಾರ ಹೆಸರು ಗೊತ್ತಿರ್ಲಿಲ್ಲ.
ಅವಾಗ ಏನಾಗ್ತದ್ರಿ?
ಓಡ್ಕೋತ ಓಡ್ಕೋತ ಬಂದು ಕೂಸು ತಾಯಿಗೆ ಕೇಳ್ತದ.
ಏನಂತ ಕೇಳಿತವ?
ಯವ್ವ ತಾಯಿ, ನಮ್ಮ ಸಾಲಿ ಒಳಗ ಎಲ್ಲಾ ಹುಡುಗರು ನನ್ನ ದೋಸ್ತರು ತಮ್ಮ ಆಯಿ ಮುತ್ಯನ ಹೆಸರು ಹೇಳಕತ್ತಾರ.
ಹ, ಹ. ಹೌದು.
ನನಗ ನೀವೇ ಅಷ್ಟೇ ಅದಿರೋ ಏನ ಆಯಿ ಮುತ್ಯ ಯಾರು ಅದಾರ ಅಂತ ಕೇಳ್ದ ಕೂಡ್ಲೆ.
ಅವಾಗ ಏನ್ ಹೇಳ್ತದ?
ಅವಾಗ ಅವ್ವ ಅಪ್ಪ ಹೇಳ್ತಾರ.
ಏನಂತ ಹೇಳಿದ್ರು?
ಯಪ್ಪ ಮಗನೇ, ಹಳ್ಳಿ ಒಳಗ ನಿನಗ ಒಬ್ಬ ಮುತ್ಯ ಅದಾನ.
ಮುತ್ಯಾನ.
ಆಯಿ ತೀರಿ ಹೋಗ್ಯಾಳ.
ಹೌದು.
ನಮಗ ನೌಕರಿ ಬಂದ ಕೂಡ್ಲೆ ಇಲ್ಲಿ ಬಂದಿದೆ ಒಂದ ಕೂಡ್ಲೆ ಕೂಸ ಹಠ ತೊಟ್ಟ ನಿಂತಿ ಏನಂತೇಳಿ.
ಏನಂತೇಳಿ ಹಠ?
ಆ ಮುತ್ಯನ ಮೊತ್ತಿ ನೋಡ್ಬೇಕಪ್ಪ, ಈಗಿಂದ ಈಗ ಮುತ್ಯಾಗ ಇಲ್ಲಿ ಕರ್ಸತ್ತೇಳಿ 6 ವರ್ಷದ ಕೂಸ ಹಠ ತೊಟ್ಟು.
ಅವಾಗ ಏನಾಗ್ತದವ?
ಇದ್ರ ಇರಲೇಕಂತ ತಿಳ್ಕೊಂಡ ಅಪ್ಪ ಹಳ್ಳಿ ಒಳಗಿದ್ದಿರ್ತಕ್ಕಂತ ತನ್ನ ಅಪ್ಪಗ ಫೋನ್ ಹಚ್ಚಿ ಹೇಳ್ತಾನ.
ಏನಂತ?
ಯಪ್ಪ, ನಿನ್ನ ಮೊಮ್ಮಗರ ನಿನಗ ನೋಡ್ತೀನಿ ಅಂತೇಳಿ ಹಠ ತೊಟ್ಟು ನಿಂತಾನ.
ಹಾ.
ಈಗಿಂದ ಈಗ ಬೆಂಗಳೂರು ಸಿಟಿಗೆ ಬಾ ಅಂದ ಕೂಡ್ಲೆ ಆ ಅಜ್ಜ ಏನ್ ಮಾಡ್ತಾನಪ್ಪ ಅಂತಂದ್ರ ಖುಷಿದಿಂದ ಬೆಂಗಳೂರು ಸಿಟಿಗೆ ಹೋಗ್ತಾನ.
ಹೌದ್. ಹ, ಹ.
ಆ ಮುತ್ಯನ ಮತ್ತೆ ನೋಡಿ ಕೂಸು ದಿನಂಪ್ರತಿ ಮುತ್ಯನ ಜೋಡಿನೇ ಆಡೋದು, ಮುತ್ಯನ ಜೋಡಿನೇ ಊಟ ಮಾಡೋದು ಮಾಡ್ತಿತ್ತು.
ಹೌದ.
ಒಂದು ದಿವಸ ತಾಯಿ ಏನು ಮನಿಯೊಳಗ ಸೊಸಿ ಇದ್ದಳು ನೋಡು.
ಹೌದ್.
ತನ್ನ ಮಗನಿಗೆ ಬಂಗಾರ ಗಂಗಾಳದೊಳಗ ಊಟಕ್ಕೆ ಹಾಕಿ ಕೊಟ್ಟಿದಳು.
ಹೌದಲ್ಲ.
ಕೂಸ ತಾವು ಊಟ ಮಾಡ್ಲಿಲ್ಲ.
ಏನ್ ಮಾಡಿತ್ತು ಕೂಸ?
ಓಡ್ಕೋತ ಓಡ್ಕೋತ ತನ್ನ ಮುತ್ಯಾನ ಮುಂದೆ ಇಟ್ಟು ಮುತ್ಯಾಗ ತುತ್ತು ಮಾಡಿ ಉಣಿಸ್ತಿರ್ತದ.
ಹಾ.
ಅವಾಗ ಮುತ್ಯಾಗ ಹೌಸ್ ಹೆಚ್ಚಾಯ್ತು ಏನಂತೇಳಿ.
ಏನಂತ ಹೇಳ್ರಿ?
ಮುಪ್ಪಿನ ಕಾಲಕ್ಕ ಸಾಯೋ ಕಾಲಕ್ಕ ನನ್ನ ಮೊಮ್ಮಗನ ಕೈಲಿ ನಾ ಕೈ ತುತ್ತು ಊಟ ಮಾಡ್ಲಕತ್ತೀನಿ, ನನ್ನ ಜನ್ಮ ಸಾರ್ಥಕ ಐತೈತೆ.
ಹಾ.
ಮುತ್ಯಾಗ ಹೌಸ್ ಹೆಚ್ಚಾಯ್ತು. ಹೌಸ್ ಹೆಚ್ಚಾಗಿ ಬಾಯನ ದೋಲ ಸೋರಿ ಗಂಗಾಳದೊಳಗ ಬಿತ್ತು.
ಅವಾಗ
ಇದು ಮನಿ ಒಳಗ ಸೊಸಿ ನೋಡ್ದಳ ತಮ್ಮ.
ಅವಾಗ ಏನಾಗ್ತದ?
ಆ ಸೊಸಿಗೆ ಆಗಿ ಬರಲಿಲ್ಲ, ವಿಚಾರ ಮಾಡ್ತಾಳ.
ಏನಂತ ಹೇಳಿ?
ಈ ಮುದುಕನ ಎಂದಲ ಬಂಗಾರ ಗಂಗಾಳದೊಳಗ ಸೋರಿ ಬಿದ್ದದ.
ಹೌದ್.
ಒಂದು ಸಲ ನಾ ತೊಳಿಬಹುದು, ಇನ್ನೊಂದು ಸಲ ಸೋರಿ ಬಿತ್ತಪ್ಪ ಅಂತಂದ್ರೆ ಎಷ್ಟು ದಿವಸ ಅಂತೇಳಿ ಮುದುಕನ ಎಂಜಲ ತೊಳಿಲಿ, ಹಿಂಗೆ ಬಿಡಬಾರ್ದು ಅಂತ ತಿಳ್ಕೊಂಡ ಅಲ್ಲೇ ಒಂದು ಅಂಗಡಿಗೆ ಹೋಗಿ ಒಂದು ತಿಂಗಳಾಗುವಷ್ಟು ಮಣ್ಣಿನ ಪರಿಹಾರ ತಂದು ಮನಿಯೊಳಗೆ ಇಟ್ಟಳು.
ಹೌದ್. ಹಾ. ಹೌದೌದಲ್ಲ.
ದಿನಂಪ್ರತಿ ಅದ್ರೊಳಗೆ ಊಟಕ್ಕೆ ಹಾಕಿ ಕೊಡುದು.
ಊಟ ಆದ ಕೂಡಲೇ ಮನಿ ಹಿಂದೆ ಒಗಿದು ಮಾಡ್ತಿದ್ದಳು.
ಹಾ ಹಾ.
ಹಿಂಗ 8 ದಿವಸ ಹೋಯ್ತು ತಮ್ಮ.
ಅವಾಗ ಏನಾಗ್ತದ್ರಿ?
ಆ ಮನಿ ಒಳಗೆ ಏನ 6 ವರ್ಷದ ಕೂಸಿತ್ತಲ್ಲ, ಆ ತಾಯಿ ಏನು ಮಣ್ಣಿನ ಪರಿಣಾಮ ಮನಿ ಹಿಂದೆ ಒಗದ ಬರ್ತಿದಳು, ಅದನ್ನ ಚಾವಿ ತೆಳಗ ತೊಳೆದಿಟ್ಟು ಮನ್ಯಾಗ ಜೋಪಾನ ಮಾಡಿ ಇಡ್ತಿತ್ತದು ಕೂಸ.
ಹೌದ್. ಅವಾಗ
8 ದಿವಸ ಆದ ಬಳಿಕ ತಾಯಿ ನೋಡಿ ವಿಚಾರ ಮಾಡ್ತಾಳ.
ಏನಂತ ಹೇಳಿ?
ದಿನಂಪ್ರತಿ ಮುದುಕೊಂಡಿರ್ತಕ್ಕಂತ ಪರ್ಯಾಣ ತಂದು ಇಲ್ಲೇ ಒಗಿಲಾಕತ್ತೀನಿ.
ಇಲ್ಲೇ ಹೋಗ್ಲಾಕತ್ತೀನಿ.
ದಿನ ಒಂದು ಮಾಯಾಗಿ ಹೊಂಟವಂದ್ರ ಎಲ್ಲಿ ಹೊಂಟವೈತೆ ತಾಯಿ ಮರಿಗೆ ನಿಂತು ನೋಡಿದಳು.
ಅವಾಗ
6 ವರ್ಷದ ಕೂಸ ಚಾವಿ ತೆಳಗ ಮಣ್ಣಿನ ಪರಿಣ ತೊಳಿತಿತ್ತು.
ಅವಾಗ
ಓಡ್ಕೋತ ಓಡ್ಕೋತ ಬಂದು ತಾಯಿ ಮಗನಿಗೆ ಅಪ್ಕೊಂಡು ಹೇಳ್ತಾಳ.
ಏನಂತ ಹೇಳಿ?
ಯಪ್ಪ ಮಗನೇ, ದಿನಂಪ್ರತಿ ನೀ ಬಂಗಾರ ಗಂಗಾಳದೊಳಗ ಕೈ ತೊಳೆಯವದಿ.
ತೊಳಿ ಮಗ ಇದ್ದೀಯಪ್ಪ ನೀನು.
ಹೋಗಿ ಹೋಗಿ ಮುದುಕನ ಎಂಜಲ ತೊಳೆಲಕತ್ತೀರಿ, ಎಂತ ಮಗನ ಹೋತೇಳ ಕೂಸಿಗೆ ಬೈಲಾಕತ್ತಳು.
ಅವಾಗ
ಆ ಕೂಸ ತಾಯಿಗೆ ಇಷ್ಟು ಚಂದ ಉತ್ತರ ಕೊಡ್ತದ.
ಏನಂತ ಹೇಳಿ?
ತಾಯಿ, ಮಣ್ಣಿನ ಮರೆಯ ಪರ್ಯಾಣ ತೊಳೆದಿಡ್ಬೇಕಾದ್ರೆ ಅದಕ್ಕೊಂದು ಕಾರಣದತ್ತದು.
ಏನದಿವ ಅಂತ ಕಾರಣ?
ಏನು ಕಾರಣ ಅಂದ ಕೂಡ್ಲೆ ಅವಾಗ ಕೂಸು ಹೇಳ್ತದ.
ಏನಂತ್ರಿ?
ತಾಯಿ, ನಮ್ಮ ಮುತ್ಯಾಗ ವಯಸ್ಸಾಗೈತಂತ ತಿಳ್ಕೊಂಡ ನಮ್ಮ ಮುತ್ಯಾನ ಎಂಜಲಲ್ಲಿ ತೊಳಿಲಂತ ತಿಳ್ಕೊಂಡು ಈ ಮಣ್ಣಿನ ಪ್ರಾಣದಾಗ ಹಾಕಿ ಊಟಕ್ಕ ಕೊಡ್ಲಕತ್ತಿ.
ಏನ್ ಮಾಡ್ಲಕತ್ತಿದಿ? ಹೌದೌದಲ್ಲ.
ಮುಂದ ನಮ್ಮ ಮುತ್ಯಾನ ಗಪ್ಪಲೇನೆ ನಿನಗೂ ಒಂದು ದಿವಸ ವಯಸ್ಸಾಗ್ತದ.
ಆತದ.
ನಿನ್ನ ಜ್ವಲ ಸ್ವರಿನು ಬಂಗಾರ ಗಂಗಾಳದೊಳಗ ಬೀಳ್ತದ. ಅವಾಗ ನನ್ನ ಹೆಂಡತಿಗೆ ನಿನ್ನ ಎಂಜಲಲ್ಲಿ ತೊಳಿಲಕತ್ತಲಿ, ಇದೇ ಪರಿಣಾಮದಾಗ ಹಾಕಿ ಕೊಡ್ಲಾಕ ತೊಳೆದಿಡ್ಲಕತ್ತೀನದು ಕೂಸ.
ಹೌದು.
ಅವಾಗ ತಾಯಿ ಮನಸ್ಸು ಪರಿವರ್ತನೆ ಆಯಿತು.
ಆಯ್ತದ.
ಏನಂತ ಹೇಳಿ?
ಏನಂತ ಹೇಳಿ?
ಎಂತ ಸಣ್ಣ ಬಾಯಿಲೆ ಎಂತ ದೊಡ್ಡ ಮಾತನ್ನ ಕೇಳದ್ನಿ.
ಹೌದ್.
ನನ್ನ ತಪ್ಪಾಗೈತೆ ಅಂತ ಹೇಳಿ ಓಡ್ಕೋತ ಓಡ್ಕೋತ ಹೋಗಿ ಮಾವನ ಕಾಲ ಹಿಡಿದಳು.
ಅಲ್ಲಿ
ಇಲ್ಲಿ ಒಬ್ಬಾಕಿ ಸುಶಿ ಮನಸ್ಸು ಪರಿವರ್ತನೆ ಐತಿ. ಯಾರದಿಂದ?
ಇದು
ಸಣ್ಣ ಕೂಸಿನ ಮಾತ ಒಬ್ಬಾಕಿ ಸೊಸಿ ತಾಯಿ ಮನುಷ್ಯಗೆ ಹೋಗಿ ಮುಟ್ಟ್ಯಾದ.
ಹೌದೌದಲ್ಲ.
ಹಂಗ ನಾವು ಮಾತಾಡೋದ ಮಾತು ದೈವದ ಮನುಷ್ಯಗೆ ಹೋಗಿ ಮುಟ್ಟಂಗ ಮಾತಾಡ್ಬೇಕಾಗ್ಯದ.
ಹೌದೌದಲ್ಲ.
ಇರ್ಲಿ ತಮ್ಮ, ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದಾ.
ಹಿಂಗೆ ಹಾಡ್ಕೋತ ಹೋದ್ರ ಯಾಕಪ್ಪ ಅಂತಂದ್ರ ಆಗಿನವ್ರು ಹಾಡೋದೇ ಬೇರೆ ಅದ, ಈಗಿನವ್ರು ಹಾಡೋದೇ ಬೇರೆ ಅದ.
ಏನಾಗ್ಯದವ ಆಗಿನವ್ರಿಗೆ ಈಗಿನವ್ರಿಗೆ?
ಆಗಿನ ಕಲಾವಂತರು ಜೇವರಗೌಡರಾಗ್ಲಿ, ಹೈನಾಳ ಚಂದ್ರ ಮುತ್ಯಾರಾಗ್ಲಿ, ಕೊಂಕಣಗ ಎಲ್ಲ ಮುತ್ಯಾರಾಗ್ಲಿ, ಮಾಳಿಂಗರೇನ ಗುಡಿ ಮುಂದ ದಿಮ್ಮೆಟ್ಟು ಮಾರ್ಗ ಹಚ್ಚಿ ಬಿಟ್ರಪ್ಪ ಅಂತಂದ್ರ ದೇವ್ರ ಕೊಳಗ ಕಟ್ಟಿದ ಕಟ್ಟ ಮೇಲೆ ಏರುದು ಇಳಿದು ಮಾಡ್ತಿತ್ತು.
ಏನ್ ಮಾಡ್ಯಾರ ಅವರು? ಆಗಿನ ಜೇವ್ರಗೌಡ್ರಂತ ಹಾಡಾಗ.
ಹೌದು.
ಮತ್ತ ನೀ ತಮ್ಮವ್ರು ಮತ್ತ ನೀವು ಹಾಡ್ಲಕತ್ತಿರ್ಲ.
ಹೆಂಗಾಗ್ತದ?
ನಿಮ್ಮ ಏನ್ ಹೇಳ್ತ?
ಏನಾಗ್ತದ?
ನಿಮ್ಮ ಯಾಕೆ ಚಂದ ನಿಮ್ಮದು?
ಅದಕ್ಕೆ
ಗೋರ್ಷಾಳ ದೇವಿ ಹೇಳುದು ಕುಂಡ್ರದು ನಡಿಸ್ಯಾವ ಅಲ್ಲಿ.
ಅದಕ್ಕೆ ಇರ್ಲಿ.
ಹೌದು.
ಆಗಿನ ಕಲಾವಂತರ ಮ್ಯಾಗಿನ ಮಾತು ನೆನಪಿ ಬರ್ತದ.
ಏನಂತೇಳಿ?
ಜೌರಗೌಡರು ಜೈಬೇರಿ ಹೊಡೆದಾರ ಕೇಳ್ರಿ ಡೊಳ್ಳಿನ ಹಾಡಿನಲ್ಲಿ.
ಹಾಡಿನಲ್ಲಿ.
ಹೈನಾಳ ಮುತ್ಯಾಗನವರ ಹಾಲ ಮತ್ತದ ಹುಲಿ ಕರ್ಜಿಗೆ ಹಾವಣ್ಣ ಹಾಡಕ ಬಲು ಜನ ಕೇಳ್ರಿ ಮಾರ್ಗದಲ್ಲಿ.
ಮಾರ್ಗದಲ್ಲಿ.
ಮಾರ್ಗ ಹಾಡಿ ಅವರು ಮಹಿಮಾ ತೋರರ ಕೇಳ್ರಿ ಸತ್ಯ ಸಂಘದಲ್ಲಿ.
ಸಂಘದಲ್ಲಿ.
ರೂಗಿ ಶಾಂತಲಿಂಗ ಕೂಗಿ ಉಳಿಸ್ಯಾರ ಜಗದಾಗ ಕಾವ್ಯದ ಕಲಿ.
ಕಂಠ ನೋಡಿ ಬಂಟ ಅಂದ್ರು ಇಂಗಳೇಶ್ವರ ಶ್ರೀಶೈಲಕಾಕ ಕರ್ನಾಟಕದ ಕೋಗಿಲಿ.
ಹೋಗಿದಿ.
ಬಿರುಸ ಹಾಡಿಕೆ ಮಾಡಿ ಬಿಜ್ರಿಗೆ ಸೋಮನಿಂಗ್ ಕಾಕ ಜಗದಾಗ ಪಡೆದಾರು ಬೆಲಿ.
ಹೌದಾ?
ಮುತ್ತಿನಂತ ಮಾತ ಮತ್ತೊಮ್ಮೆ ಕೇಳ್ಬೇಕ ನಮ್ಮ ಸೊನ್ಯಾಳ ಹನುಮಂತ ಗೌಡರ ಬಾಯಲ್ಲಿ ಅಂತಕ್ಕಂತ ಮಾತು ಹೇಳ್ತಾರ.
ಒಳ್ಳೆ ಮಾತ.
ಅದಕ್ಕೆ ಇರ್ಲಿ, ಆಗಿನವ್ರಿಗೆ ಈಗಿನವ್ರಿಗೆ ಬಹಳ ವ್ಯತ್ಯಾಸ ಅದ.
ಹೌದ್.
ಈಗ ಬಾಳೇನು ಮಾತಾಡಲಾರದೆ ನೇರವಾಗಿ ವಿಷಯ ಕಡೆ ಹೋಗ್ಬೇಕಾಗ್ಯದ ತಮ್ಮ.
ಏ ಹೋರ್ಲಿ ವಿಷಯ ಕಡೆ.
ಏನಪ್ಪಾ ಅಂತಂದ್ರ, ಒಂದೇ ಸಂದಿನೊಳಗ ಬಂದು ನಮ್ಮ ಕಮಿಟಿಯವರು ನಿರ್ಣಯ ಇಟ್ಟ ಕೂಡಲೇ ನಮ್ಮ ಅಣ್ಣಾಜಿ ಅವರು ಪ್ರಶ್ನೆ ಕೇಳಿದ್ರ ಬುಕ್ಕಿನೊಳಗ.
ಏನಾಗ್ಯದ್ರಿ?
ಅದಕ್ಕ ನಾವೇನಂದಿದೇವಿ?
ಏನಂದಿದೀವ?
ಹಲವಾರು ಮಂದಿ ಹಲವಾರು ತರ ಬುಕ್ ಬರ್ದಾರ, ಬುಕ್ಕಿನ ಕಡೆ ನಾವು ಹೋಗುದಿಲ್ಲ. ಒಂದಾಯ್ತು ಬುಕ್ನಾಗ ಐತಿ, ಒಂದು ಹಿರಿಯರ ಹೇಳಿಕೆ ಪ್ರಕಾರ ನಮಗ ತಿಳಿದಾದ, ನಮಗೆ ಕೇಳಿರ್ತಕ್ಕಂತ ವಿಷಯ ಅದ ಅಂತ ಹೇಳಿ.
ನಾವ್ ಹೇಳ್ತೇವೆ. ಹೌದು.
ಏನ್ ಹೇಳಿದೆವು ಪದಮಗುಣ್ಣನ ಪ್ರಶ್ನೆಗೆ ಉತ್ತರ?
ಏನ್ ಹೇಳಿದ್ರಿ ನೀವು?
ಆ ಬ್ರಹ್ಮ ವಿಷ್ಣು ಮಹೇಶ್ವರ ಕುರಿ ಕಾಯ್ದ ಬಳಕ ಪಾರ್ವತ ದೇವಿ ಕುರಿ ಕಾಯ್ದಳು, ಹುತ್ತಿನೊಳಗ ಮುಚ್ಚಿಟ್ಟಳು.
ಹೌದು. ಹೌದು.
ಆ ಹುತ್ತಿನೊಳಗ ಯಾರ ಕುರಿ ಕಾಯ್ದ್ರಪ್ಪ ಅಂತಂದ್ರ, ಆ ಪಾರ್ವತ ದೇವಿ ತನ್ನ ಸ್ವಂತ ಶಕ್ತಿದಿಂದ ಒಂದು ವ್ಯಕ್ತಿನ ತಯಾರು ಮಾಡಿ ಅಲ್ಲಿ ಬಿಟ್ಟಾಳ.
ಯಾರು?
ಭದ್ರ ಅಂತಕ್ಕಂಥವದನ, ಅವನೇ ಅಲ್ಲಿ ಕುರಿಗಳ ಕಾಯ್ತಿದ್ದ. ಆ ಮ್ಯಾಗ ಬಂದ ಕೂಡಲೇ ಶಿಂಬಿ ಗೋಡಿನ ಟಗರು ಮತ್ತು ಬಂಗಾರ ಕೋಡಿನ ಟಗರು ತಳದಾಗೆ ಉಳಿತು.
ಹೌದು.
ಅದರ ಕಾವಲಕ್ಕ ಭದ್ರ ತಳದಾಗೆ ಉಳ್ದಾನ, ಮ್ಯಾಗ ಬಂದಿಲ್ಲ. ಅವನ ಹೆಸರು ಭದ್ರ ಅಂತಕ್ಕಂತ ಒಂದ್ ಕೂಡ್ಲೆ
ಏನತ್ತಾರ ಸರ್?
ಅವ್ರ ಅಣ್ಣಾಜಿ ಅವ್ರು ಮಾತತ್ತಾರ.
ಏನತ್ತಾರ್ರಿ?
ತಂಗಿ, ನೀ ಎಲ್ಲ ಪ್ರಶ್ನೆಗೆ ಉತ್ತರ ಹೇಳಿದ ನಾ ಬುಕ್ನಾಗ ಕೇಳಿನಿ. ಮತ್ತು ಪಾರ್ವತ ದೇವಿ ಗೊಂಬೆಯರ ಎಷ್ಟು ತಯಾರ ಮಾಡಿದಳು ಅಂತ ಕೇಳ್ತಾ. ಹಾಲು ಮತ್ತ ಹುಟ್ಟುವಾಗ ಮುದ್ದಾಯಿ ಮುದ್ದುಗೌಡ ಗೊಂಬೆ ತಯಾರ ಮಾಡ್ಯಾರ. ಮತ್ತೆ ಇಲ್ಲಿ ಗೊಂಬೆ ತಯಾರು ಮಾಡ್ಯಾರ ಅಂತೀರಪ್ಪ ಅಂತಂದ್ರೆ ಎಷ್ಟು ಗೊಂಬೆ ತಯಾರು ಮಾಡಿದ್ರು ಅಂತಂದ್ರ ಅವರು.
ಅಂದಾರ ಕೇಳ್ಯಾರ.
ಅಣ್ಣಾಜಿ ಅವರ, ನಾ ಗೊಂಬೆ ತಯಾರ ಮಾಡ್ಯಾರ ಅಂತ ಹೇಳಿ ಅಂದಿಲ್ಲ.
ಏ ಗೊಂಬಿ ಬ್ಯಾರೆ, ಮತ್ತೆ ಇದು ಬ್ಯಾರೆ ಅಲ್ಲ.
ಗೊಂಬೆ ಬ್ಯಾರೆ, ವ್ಯಕ್ತಿ ಬ್ಯಾರೆ.
ಹೆಂಗ ಏನ್ ಮಾಸ್ತರ್ ಹಿಂಗ್ಯಾಕ?
ಯಾಕಪ್ಪ ಅಂತಂದ್ರ ಗೊಂಬೆ ತಯಾರ ಮಾಡಿ ಪರಮಾತ್ಮನ ಬಲ್ಲಿ ಜೀವಕಾಳ ತುಂಬಲಾಕ್ ಹೋಗ್ಯಾಳ.
ಹೌದ್.
ಅವು ಗೊಂಬೆ ಅದು.
ಹೌದು.
ಇಲ್ಲಿ ಸಾಕ್ಷಾತ್ ತನ್ನ ಶಕ್ತಿದಿಂದ ಒಂದು ವ್ಯಕ್ತಿನ ತಯಾರು ಮಾಡಿ ಬಿಟ್ಟಾಳ ಪಾರ್ವತ ದೇವಿ.
ಹಾ, ಗೊಂಬಿಲ್ಲ ಏನೂ ಇಲ್ಲ, ವ್ಯಕ್ತಿನೇ ತಯಾರ.
ವ್ಯಕ್ತಿನ ತಯಾರು ಮಾಡಿ ಬಿಟ್ಟಾಳ್ರಿ ಅಣ್ಣಾಜಿ ಅವ್ರ. ನಾವೇನು ಗೊಂಬೆ ಅಂದಿಲ್ಲ.
ನೀವು ಇಟ್ಟೆ ಪಾರ ಕುಂಡ್ಯಾದಾರ ಅಂತೇಳಿ ಹಿಂಗ್ ಕಡಕ್ ಆಗ್ಬೇಡ್ರಿ ನೀವು.
ನೀ ಏನಾರೇ ಮಾತಾಡಿ ಅಣ್ಣನ ಭಯ ನನ್ ಕೊಡ್ಬೇಡ.
ಹಂಗೇನ್ ನಡೀತದಲ್ರಿ.
ಇರ್ಲಿ. ಅಣ್ಣ ಗೊಂಬೆ ತನ ಅಂದಿಲ್ಲ.
ಹೌದ್.
ಯಾಕಪ್ಪ ಅಂತಂದ್ರ ಪಾರ್ವತಿ ದೇವಿ ತಯಾರು ಮಾಡಿರ್ತಕ್ಕಂತ ಗೊಂಬೆಗಳು ಎರಡೇ ಅದಾವ. ಅದು ಮುದ್ದಾಯಿ ಮುದ್ದುಗೌಡ ಅಂತಕ್ಕಂತ ಗೊಂಬೆ ಅದಾವ.
ಹೌದ್.
ಇಲ್ಲಿ ಏನ ತಯಾರು ಮಾಡ್ಯಾಳ? ವ್ಯಕ್ತಿನ ತಯಾರು ಮಾಡ್ಯಾಳ.
ಅವನೇ.
ಇದು ಸಿದ್ಧಾಂತಿ ಪ್ರಕಾರ ಅದ ಮತ್ತ.
ಹೌದ್ ಮತ್ತ.
ನೀವು ತಪ್ಪು ಏನಪ್ಪಾ ಅಂತಂದ್ರ, ತಪ್ಪದತ್ ಹೇಳಿದ್ರಿ ಒಪ್ಕೊಳ್ಳೋದು, ಬುಕ್ನಾಗೆ ಬ್ಯಾರೆ ಆದತ್ತಂದ್ರಿ ನೀವು.
ಏನು? ಅಂದಾರಲ್ಲ.
ಆ ಹಿರಿಯರ ಹೇಳಿಕೆ ಪ್ರಕಾರನೇ ಭದ್ರ ಅಂತಕ್ಕಂತ ವದಾನತೆ ಹಿರಿಯರು ಹೇಳ್ತಾರ, ಸ್ತುತಿನೇ ಸಾರ್ತದ.
ಹಾ, ನಿನ್ನ ಬುಕ್ಲಾಗ ಏನಾದ್ರು ತಗೊಳು ಬಾ.
ಬುಕ್ ಅನ್ಬೇಡ.
ಮತ್ತೆ ಏನ್ ಮಾಡ್ದಾಯ್ತ?
ಯಾಕಪ್ಪ ಅಂತಂದ್ರ ಬುಕ್ನಾಗ ಬ್ಯಾರೆ ಐತಿರಪ್ಪ ಅಂತಂದ್ರ ಮತ್ತೆ ಇಲ್ಲಿ ಬ್ಯಾರೆ ಐತಿ, ಅಲ್ಲಿ ಬ್ಯಾರೆ ಐತಿ, ಎದಕ್ ನಂಬುದು ಅಂತ ನಾ ಕೇಳ್ತೀನಿ ನಿಮ್ಗೆ.
ಅದಕ್ಕೆ ನಾ ಬುಕ್ ಬೇಡ ಅಂದೆ ಓ ಶಿವ.
ಯಾಕಪ್ಪ ಅಂತಂದ್ರ ಬ್ಯಾರೇನೆ ಬುಕ್ನಾಗ ಬ್ಯಾರೇನೆ ಬರ್ದಿಟ್ಟಾರ.
ಹೌದ್.
ಹಿರಿಯರ ಹೇಳಿಕೆ ಪ್ರಕಾರನೇ ಬ್ಯಾರೆ ಅದ.
ತಿಳ್ಕೊರಿ ಸರ್, ನೀವು ಸಣ್ಣವ್ರದ್ರಿ ಈಗ ವಯಸ್ಸು ಐತ್ ನಿಮ್ದು.
ಹಾ, ಇರ್ಲಿ. ಯಾಕಪ್ಪ ಅಂತಂದ್ರ ತಮ್ಮ, ನಮಗ ತಿಳಿದ ಮಟ್ಟಿಗೆ ಹಿರಿಯರ ಹೇಳಿಕೆ ಪ್ರಕಾರ ಇದಕ್ಕೆ ಹೇಳಿದೆವು, ಇರ್ಲಿ.
ಇರ್ಲಿಲ್ಲ.
ಇನ್ನು ನಾವೊಂದು ಎರಡು ಪ್ರಶ್ನೆಗಳನ್ನ ಕೇಳಿ.
ಏನ್ ಕೇಳಿದೇವ ನೀ?
ಏನ್ ಕೇಳಿನಿಪ್ಪ ಅಂತಂದ್ರ, ಆ ಕಾರುಣಿ ಯಾರಪ್ಪ ಅಂತಂದ್ರ ಕಾರುಣಿ ಕರಿ ಹರ್ಕೊಂಡು ಯಾರ ಬಂದ್ರು?
ಏನದು?
ಬಿಳ್ಯಾಣಿ ಸಿದ್ಧ ಮುತ್ಯ ಮುಂದೆ ಬಂದ.
ಹೌದಲ್ಲ.
ಕೊಂತುಬಾಯಿ ಆರತಿ ತರೋದು ತಡ ಮಾಡಿದಳು.
ಹೌದ್.
ಯಾವಾಗ ನನಗೆ ನೀ ಆರತಿ ತರೋದು ತಡ ಮಾಡಿದಪ್ಪ ಅಂತಂದ್ರ ನನ್ನ ಮನಿಯೊಳಗೆ ಇರೋದು ಬೇಡ ಅಂತೇಳಿ ಕೊಂತುಬಾಯಿಗೆ ಏನೈತ್ರಿ?
ಹೊರಗ. ಹೊರಗ ಹಾಕಿದ್ರು.
ಹಾ, ಮನಿ ಬಿಟ್ಟು ಹೊರಗ ಕಳ್ಸದ.
ಹೌದ್.
ಹೊರಗ್ ಕಳ್ಸದ ಕೂಡ್ಲೆ ಅಲ್ಲಿ ಕೊಂತುಬಾಯಿನೂ ಆರತಿ ಬೆಳಗಿಲ್ಲ.
ಹೌದ್.
ಅಕ್ಕಿ ಬೆಳಗಿಲ್ಲಪ್ಪ ಅಂತಂದ್ರ ನಾವು ಬೆಳಗೋದಿಲ್ಲ ಅಂತ ಉಳಿದ ಮೂರ್ ಮಂದಿ ಧರ್ಮರ ಹೆಂಡತಿಯರು ಬಿಳೆಣಿಸಿದ ಮುತ್ಯಾಗ ಆರತಿ ಬೆಳಗಿಲ್ಲ.
ಅವರು ಹೌದ್.
ಮತ್ತ ಬಿಳೆಣಿಸಿದ ಮುತ್ಯಾಗ ಗೌಡಿಕೆ ಆಗಬೇಕಾದ್ರ ಅಲ್ಲಿ ಯಾರು ಬಂದ ಆರತಿ ಬೆಳಗಿದ್ರ ಅವ್ರ ಹೆಸರೇನಂತ ನಾ ಕೇಳ್ದ ಕೂಡ್ಲೆ ಅಣ್ಣಾಜಿ ಅವ್ರು ಹೇಳ್ಯಾರ.
ಏನ್ ಹೇಳಿದ್ರು ಅಣ್ಣವರು? ಏನ್ ಹೇಳಿದ್ರು?
ತಾಯಿ ನೆಳ ಪದಮವನೇ ಬಂದು ಬಿಳೆಣಿಸಿದ ಮುತ್ಯಾಗ ಆರತಿ ಬೆಳೆಗಳ ಅಂತಕ್ಕಂತ ಮಾತು ಹೇಳ್ಯಾರ.
ಆರತಿ ಹೇಳ್ಯಾರಲ್ಲ.
ಅಣ್ಣಾಜಿ ಅವರ ನಿಮ್ಮ ಮಾತಿಗೆ ನಾ ಒಪ್ಪುವತ್ತೀನಿ, ಅಲ್ಲಗಳಿದಿಲ್ಲ.
ಮತ್ತೇನಾಗ್ಯದ ನಿಮ್ಗ?
ಖರೆ ಇದ್ರಾಗ ಒಂದೇ ಒಂದ್ ನನ್ನ ಸಂಶಯ ಅದ.
ಸಾವು ಬರ್ಬೇಕಾರೆ ಸಂಶಯ ಬರ್ಬಾರ್ದು.
ಈಗ ಕೇಳ್ರಿ.
ಹೇಳ್ರಿ.
ಆ ಹಿಂದ ಒಂದು ಏನಾಗೈತಿ?
ಏನಾಗೈತ್ರಿ?
ಅಮೋಘಸಿದ್ಧ ಮುತ್ಯನ ಸಂಪ್ರದಾಯದೊಂದಿಗೆ ಹೇಳ್ತೀನಿ.
ಹೇಳ್ರಲ್ಲ.
ರೆಬಕಾದೇವಿ ನಾಲ್ಕು ಮಂದಿ ಧರ್ಮರಿಗೆ ಅರಕೆರೆ ಗುಡ್ಡದ ಮ್ಯಾಗ ಆರತಿ ಬೆಳಗದಳು.
ಏನ್ ಮಾಡ್ಯಾಳ? ಬೆಳಗ್ಯಾಳ.
ಅವಾಗ ತಂಗಿ ಆರತಿ ಬೆಳಗ್ಯಾಳಂತೇಳಿ ಈಗ ಸದ್ಯ ಭೂಮಿ ತಲೆ ಮ್ಯಾಗ ತಂಗಿಗಳ ಅಣಗಳಿಗೆ ಆರತಿ ಬೆಳಗೋದು ಕೂನ್ ಅದು.
ಏ ಕೂನ್ ಅದಲ್ಲ.
ಈಗ ಸದ್ಯ ತಾಯಿ ಬಿಳೆಣಿಸಿದ ಮುತ್ಯಾಗ ಆರತಿ ಬೆಳೆಗಳಪ್ಪ ಅಂತಂದ್ರ ಈಗ ಸದ್ಯ ಬಿಳೆಣಿಸಿದ ಮುತ್ಯಾಗ ಆರತಿ ಬೆಳಗೋದಲ್ಲಿ ಕೂನ್ ಇರ್ಬೇಕು.
ಕೂನ್ ಬೇಕಲ್ಲ. ಬೇಕಲ್ಲ ಸರ್.
ಹೆಂಗ ಕೇಳ್ರಿ.
ಹೆಂಗ್ರಿ ಸರ್?
ಅಮೋಘಸಿದ್ಧ ಮುತ್ಯನ ಪಲ್ಲಕ್ಕಿ ಹೊರಗ ಯಾರಪ್ಪ ಅಂತಂದ್ರ ಬಿಳೆಣಿಸಿದ ಮುತ್ಯನ ಪಲ್ಲಕ್ಕಿ ಹೊರಗ ಬತ್ತಪ್ಪ ಅಂತಂದ್ರ ಈಗ ಸದ್ಯ ಪಲ್ಲಕ್ಕಿ ಭಕ್ತರ ಮನೆಗೆ ಹೋಗಿ ಗುಡಿಗೆ ಹೋಯ್ತಪ್ಪ ಅಂತಂದ್ರ ಆರತಿ ನಿವಾಳಿಸಿ ಅಚ್ಚಿ ಕಡೆ ಈಚೆ ಕಡೆ ಇಡ್ತಾರ.
ಹೊರಗ್ ಬತ್ತಂದ್ರ ಹಾ, ಇಡ್ತಾರಲ್ಲ.
ಎಲ್ಲಾರ್ಗಿ ಗೊತ್ತ.
ಕೂನು.
ಮತ್ತೆ ಬಿಳ್ಯಾಣಿಸಿದ ಮುತ್ಯಾಗ ತಾಯಿ ನೆಳ ಪದ್ಮವ ಆರತಿ ಬೆಳೆಗಳಪ್ಪ ಅಂತಂದ್ರ ಈಗ ಸದ್ಯ ಯಾವುದೇ ಭಕ್ತರ ಮನೆಗೆ ಬಿಳ್ಯಾಣಿಸಿದ ಮುತ್ಯ ಹೋಗಿ ಗುಡಿಗೆ ಹೊಂಟಪ್ಪ ಅಂತಂದ್ರ ಅಲ್ಲಿ ಈಗ ಸದ್ಯ ಆರತಿ ಬೆಳಗೋದಿಲ್ಲ.
ಹೌದ್. ಹಾ.
ಮತ್ತು ತಾಯಿ ಪದ್ಮವ ಆರತಿ ಬೆಳಗಿಲ್ಲಪ್ಪ ಅಂತಂದ್ರ ಅಲ್ಲಿ ಯಾಕೆ ಬಿಳ್ಯಾಣಿಸಿದ ಮುತ್ಯಾಗ ಆರತಿ ಬೆಳಗೋದಿಲ್ಲ?
ಹಾ.
ಇದು ಒಂದೇ ನನ್ನ ಸಂಶಯ ಐತಿ ಮತ್ತ.
ಇದು ಸೋಫಾ ಪ್ರಶ್ನೆ ತಿಳಿದಾರ ಅವರು.
ನಿಮ್ಮ ಮಾತಿಗೆ ಅಲ್ಲಗಳದಿಲ್ಲ ನಾನು.
ನೀವ್ ಹಿಂಗ ಕಡಾಕ್ ಆಗಬೇಡ್ರಿ.
ಏ ಹಂಗೇನಿಲ್ಲ, ಅಲ್ಲಗಳದಿಲ್ಲ ಕರೆ ಹಿಂಗ್ ಯಾಕ?
ಹಂಗ ಯಾಕ?
ಆರತಿ ಬೆಳಗಳಪ್ಪ ಅಂತಂದ್ರ ಬಿಳ್ಯಾಣಿಸಿದ ಮುತ್ಯಾಗ ಸದ್ಯ ಯಾಕೆ ಅಲ್ಲಿ ಆರತಿ ಬೆಳಗೋದಿಲ್ಲ?
ಹಾ, ಜನರಿಗೆ ತೋರಿಸ್ಕೊಡುದು ಬಾಬಾ.
ಇರ್ಲಿ.
ಇರ್ಲಿ.
ಇನ್ನೊಂದು ಪ್ರಶ್ನೆ ಕೇಳಿ.
ಏನ್ ಕೇಳಿದ್ರಿ?
ಏನ್ ಪ್ರಶ್ನೆ ಕೇಳಿನಿಪ್ಪ ಅಂತಂದ್ರ, ನಾಲ್ಕು ಮಂದಿ ಧರ್ಮರೊಳಗ ರೆಬಕವ ಅಂತಕ್ಕಂತ ಹೆಣ್ಣು ಮಗಳದಾಳ.
ಏನ್ ಕೇಳಿದ್ರಿವ? ಅದಾಳಲ್ಲ.
21 ಮನಿ ಒಳಗ ಗುಬ್ಬ್ಯಾವ ಅಂತಕ್ಕಂತ ಹೆಣ್ಣು ಮಗಳದಾಳ.
ಅದಾಳ.
21 ಮಂದಿ 101 ಮಂದಿ, 101 ಮಂದಿ 1700 ಸಿದ್ಧರು.
ಹಾ,
101 ಮಂದಿ ಒಳಗ ಹೆಣ್ಣು ಮಕ್ಕಳು ಅದಾರೋ ಅಥವಾ ಇಲ್ಲೋ ಅಂತ ನಾ ಕೇಳೋ ಕೂಡ್ಲೆ ಅದಾರ ಅಂದ್ರ ಅವ್ರ ಹೆಸರೇನು, ಎಲ್ಲಿ ಕೊಟ್ರು,
ಏನ್ ಹೇಳಿದ್ರು? ಎಲ್ಲಿ ತಗೊಂಡ್ರು ಹಿಂಗ್ ಕೇಳಿದೆವು.
ಇಲ್ಲಪ್ಪ ಅಂತಂದ್ರ ಯಾಕಿಲ್ಲ, ಯಾರ ಶ್ರಾಪ ಆಗೈತು ಅಂತ ನಾ ಕೇಳಿ.
ಅಂದಾಗ ಏನ್ ಹೇಳಿದ್ರು ಸರ್?
ಅಣ್ಣಾಜಿ ಅವ್ರು ಏನ್ ಹೇಳ್ತಾರಪ್ಪ ಅಂತಂದ್ರ,
ಏನ್ ಹೇಳ್ಯಾರವ ಮಾತಾ?
ಆ ಏನಪ್ಪಾ ಅಂತಂದ್ರ 101 ಮಂದಿ ಧರ್ಮರೊಳಗ ದ್ಯಾಮಾಯಿ ಅಂತಕ್ಕಂತ ಹೆಣ್ಣು ಮಗಳ ಅದಾಳ. ಆ ದ್ಯಾಮಾಯಿ ಅಂತಕ್ಕಂತ ಹೆಣ್ಣು ಮಗಳ ಅದಾಳ ಅಂತಕ್ಕಂತ ಮಾತಂದಾರ. ಇರ್ಲಿ, ಯಾಕಪ್ಪ ಅಂತಂದ್ರ ನಮ್ಮ ಅಣ್ಣಾಜಿ ಅವರೇ ಬಂದು ಬ್ಯಾರೆ ಹೇಳಕತ್ತಾರ.
ಇರ್ಲಿ.
ಈ ನಾಲ್ಕು ಮಂದಿ ಒಳಗ ರೆಬಕ ಅದಾಳ, 21 ಮಂದಿ ಒಳಗ ಗುಬ್ಬೆ ಅದಾಳ ಅಂತ ಹೇಳ್ತಾರ. ಕರೆ 101 ಮಂದಿ ಒಳಗ ದ್ಯಾಮಾಯಿ ಅದಾಳ ಅಂತ ಹೇಳಿ ಯಾರು ನಿಮ್ಮ
ಯಾರು ಹೇಳಿಲ್ಲ, ಈ ಸರ್ ಹೇಳ್ಯಾರ.
ಯಾರು ಆದ್ರೂ ಮಾತಾಡೋದಿಲ್ಲ.
ಏ, ಅಗದಿ ಬಾರಿ.
ಮತ್ ಹಿಂಗೆ ಬಂತಪ್ಪ ಅಂತಂದ್ರ ದ್ಯಾಮಾಯಿ ಅಂತ ಹೇಳಿ ಹೇಳ್ಯಾರ ಅವ್ರು.
ಹೇಳ್ಯಾರ.
ಇರ್ಲಿ, ನಿಮ್ ಮಾತಿ ಒಪ್ಕೊಳ್ಳೋನು. ಕೆಲವೊಂದ್ ಕಡೆ ಏನ್ ಹೇಳ್ತಾರ?
ಏನ್ ಹೇಳ್ಯಾರವ?
101 ಮನಿ ಒಳಗ ಹೆಣ್ಣು ಮಕ್ಕಳು ಇಲ್ಲ ಅಂತಕ್ಕಂತ ಮಾತು ಹೇಳ್ತಾರ ಅವ್ರು.
ಹೌದ್, ಹೇಳ್ತಾರ.
ಇವ್ರು ಹೇಳ್ಯಾರಪ್ಪ ಅಂತಂದ್ರೆ ಇರ್ಲಿ, ಒಪ್ಕೊಳ್ಳೋದ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಮತ್ತೇನ್ ಹೋಗ್ಯದ?
ಇನ್ನ ನಾವೊಂದ ಏನಪ್ಪಾ ಅಂತಂದ್ರ ಅವರೊಂದ್ ಎರಡು ಪ್ರಶ್ನೆಗಳು ಕೇಳ್ಯಾರ ಹೊಳ್ಳಿ.
ಮತ್ತೇನ್ ಕೇಳಿದ್ರವ?
ಏನ್ ಕೇಳ್ತಾರಪ್ಪ ಅಂತಂದ್ರ, ಹಾದಿ ಸನ್ನಿಧಿಯೊಳಗ ಸ್ತೋತ್ರ ಮಾಡುವಂತ ಸಂದರ್ಭದಾಗ ನಾವೊಂದು ಮಾತಂದಿದ್ದೆ.
ಏನ್ ಕೇಳ್ಯಾರಿ? ಏನಂದಿರಿ ಮಾತ?
ಬೀರದೇವರ ಗೋಡಾಗೆರೆ ಗುಡ್ಡದೊಳಗ ಆ ಏನ್ ಮಾಡ್ಯಾನಪ್ಪ ಅಂತಂದ್ರ ಶಿಷ್ಯನ ಸಲುವಾಗಿ ತಪಶ್ಚರ್ಯ ಮಾಡ್ಯಾನ.
ಹೌದ್. ಏ, ಮಾಡ್ಯಾನಲ್ಲ.
ಶಿಷ್ಯನ ಸಲುವಾಗಿ ತಪಶ್ಚರ್ಯ ಮಾಡ್ಯಾನ ಅಂದ ಕೂಡಲೇ ಅವ್ರಿಗೆ ಸಂಶಯ ಬಂದದ ತಮ್ಮ.
ಏನದ ಸಂಶಯ?
ಏನು ಸಂಶಯ ಬರ್ತದಪ್ಪ ಅಂತಂದ್ರ, ಆ ಕ್ವಾಣೇಶ್ವರ ದೈತ್ಯನ ಮರ್ದನ ಮಾಡ್ಬೇಕಾದ್ರ ರೂಮ್ ಚೂರಿ ಪಂಚಡಂಗಿ ವಾಯು ಗಂಗಳ ಬೇಕಾಗಿದ್ದು.
ಏನದು? ಹೌದ್.
ಕಂಬಾರ ಕಾರಣದ ಬಳಿ ಹೋಗಿ ಮೂರೂರು ಮಂಗಡಿ ಮ್ಯಾಗ ಕುಲಿಮೆ ಹೂಡಿದ್ರು. ಆ ಮೂರು ವಸ್ತುಗಳು ತಯಾರಾಗಬೇಕಾದ್ರ ಅಲ್ಲಿ ಏನಾಗಬೇಕಾಗಿತ್ತು? ಒಂದು ಆಹುತಿ ಆಗಬೇಕಾಗಿತ್ತು.
ಹೌದೌದಲ್ಲ.
ಆಹುತಿ ಆಗ್ಬೇಕಾಗಿತ್ತು. ಕಂಬಾರ ಕಾರಣ ತನ್ನ ಹೆಂಡತಿಗೆ ಆಹುತಿ ಮಾಡ್ಲಕ್ ಹೋದ.
ಹೌದ್.
ಹೋದ ಕೂಡಲೇ ಅವಾಗ ಈ ಬೀರ ದೇವರ ಗೆಳೆಯ ಆಗಿರ್ತಕ್ಕಂತ ದೇವರ ಗೆಳೆ ಬಪ್ಪಣ್ಣ ಹೇಳ್ತಾನ.
ಏನಂತ ಹೇಳಿದ?
ಈ ಕುಲಿಮಿ ಒಳಗ ಒಂದು ಹೆಣ್ಣಿನ ಅಚ್ಚಿ ದಿಗಂಬರವಾಗಿ ನಾವು ಏನೋ ಮಾಡ್ದೇವು, ಬಲಿ ಕೊಟ್ಟೆವಪ್ಪ ಅಂತಂದ್ರ ನಮ್ಮ ಜಾಡಿಗೆ ಬಟ್ಟ ಬರ್ತದ, ಕುಲಕ್ಕ ಬಟ್ಟ ಬರ್ತದ.
ಹೌದ್. ಅಂತ.
ಇದ್ರ ಒಳಗ ನಾನೇ ಏನಾಗ್ತೀನಿ, ಆಹುತಿ ಆಗ್ತೀನಿಪ್ಪ ಅಂತ ಹೇಳಿ ದೇವರ ಗೆಳಿ ಬಪ್ಪಣ್ಣ ಆ ಬ್ಯಾರಿಗೆಪ್ಪ ಅಂತಂದ್ರ ಬೀರ ದೇವ್ರಿಗೆ ಹೇಳೋದ ಕೂಡ್ಲೆ ಅವಾಗ ಬೀರ ದೇವ್ರ ಹೇಳ್ತಾನ.
ಕುಲಿಮೆ ಒಳಗ ಅವತ್ತಿ ಅದ. ಏನಂತ?
ಏನಪ್ಪಾ ಅಂತಂದ್ರ ಮಾಳಿಂಗರಾಯ ಯಾರಪ್ಪ ಅಂತಂದ್ರ ದೇವರಿಗೆ ಬಪ್ಪಣ್ಣ ಹೇಳ್ತಾನ.
ಏನಂತ?
ಯಪ್ಪ, ಇದ್ರೊಳಗ ನಾ ಆಹುತಿ ಆಗ್ತೀನಿ.
ಹೌದ್.
ಮುಂದ ಮೂರು ಸಟ್ಟು ಪಟ್ಟು ಸರದ ಬಳಕ ಬಾರಾಮತಿ ಗೌಡ್ರ ಹೊಟ್ಟಿಲೆ ಮಾಳಿಂಗರಾಯ ಹುಟ್ಟಿ ಬಂದು ನಿನ್ನ ಸೇವಾ ಮಾಡ್ತೀನಿ ಅಂತ ಹೇಳಿ ಅಲ್ಲಿ ದೇವರಿಗೆ ಬಪ್ಪಣ್ಣ ಮಾತು ಕೊಟ್ಟಾನ.
ಹೌದ್. ಹೌದ್. ಹೌದ್.
ಆ ಏನಪ್ಪಾ ಅಂತಂದ್ರ ದೇವರಿಗೆ ಹೇಳಿ ಬಪ್ಪಣ್ಣ ಮಾತು ಕೊಟ್ಟರು ಸಹಿತ ಬೀರದೇವರಿಗೆ ಗೊತ್ತಾಗಿ ಗೊತ್ತಿತ್ತು.
ಏನಾಗ್ಯದ್ರಿ?
ಗೊತ್ತಿದ್ರು ಸಹಿತ ಯಾಕ ಅಲ್ಲಿ ಗೋಡಾಗೆರೆ ಗುಡ್ಡದೊಳಗೆ ಶಿಷ್ಯನ ಸಲುವಾಗಿ ತಪಸ್ಸರ ಮಾಡ್ಬೇಕಾಯ್ತು? ಏನೋ ವಚನ ಕೊಟ್ಟದ ಖರೇನೋ ಏನೋ ಸುಳ್ಳು ಅಂತ ಕೇಳ್ತಾರ ಅವ್ರು.
ಕೇಳ್ಯಾರಲ್ಲ ಮಾತ.
ಅಣ್ಣಾಜಿ ಅವ್ರ, ಅಲ್ಲಿ ದೇವರ ಹೇಳಿ ಬಪ್ಪಣ್ಣ ವಚನ ಕೊಟ್ಟದ ಖರೇನೆ ಐತಿ.
ಹೌದ್.
ಖರೆ ಒಂದು ಮಾತಾಗ್ಯದ ಅಲ್ಲಿ. ಏನಾಗೈತಿಪ್ಪ ಅಂತಂದ್ರ, ದೇವರ ಗೆಳಿ ಬಪ್ಪಣ್ಣ ತನ್ನ ಏನಪ್ಪಾ ಅಂತಂದ್ರ ಕ್ವಾಣೇಶ್ವರ ದೈತ್ಯನ ಮರ್ದನ ಮಾಡೋ ಸಲುವಾಗಿ ತನ್ನ ಜೀವವನ್ನೇ ತ್ಯಾಗ ಮಾಡ್ಯಾನ, ಆಹುತಿ ಆಗ್ಯಾನ.
ಏನಾಗ್ಯದವ ಮಾತಾ? ಹೌದ್. ಅದು ಹೌದೌದಲ್ಲ.
ಆಹುತಿ ಆಗುವಂತ ಸಂದರ್ಭ.
ಹೋದಾಗ ಹೆಂಗ ದೇವರ ಗೆಳಿ ಬಪ್ಪಣ ಮಾತು ಕೊಟ್ಟಾನ ನೋಡು, ಹಂಗ ಬೀರು ದೇವರು ದೇವರ ಗೆಳಿ ಬಪ್ಪಣ ಮಾತು ಕೊಟ್ಟಾನ. ಏನಂತೇಳಿ?
ಏನಂತೇಳಿ?
ಯಪ್ಪ, ನೀ ಗೆಳೆಯ ಅದಿ, ನನ್ನ ಗೆಳೆಯ ಅದಿ, ಸ್ನೇಹಿತ ಅದಿ.
ಅದೇಲ್ಲ.
ನನ್ನ ಸಲುವಾಗಿ ನಿನ್ನ ಪ್ರಾಣನೇ ತ್ಯಾಗ ಮಾಡ್ಲಕತ್ತೀರಿಪ್ಪ ಅಂತಂದ್ರ ಮೂರು ಪಟ್ಟು ಸರದ ಬಾರಾಮತಿ ಗೌಡ್ರ ಹೊಟ್ಟಿಲೆ ಮಾಳಿಂಗರಾಯ ಹುಟ್ಟಿ ಬರೋ ತನಕನು, ನೀ ಹುಟ್ಟಿ ಬರೋ ತನಕನು ಗೋಡಾಗೆರೆ ಗುಡ್ಡದಾಗ ನಿನ್ನ ಸಲುವಾಗಿ ನಾ ತಪಸ್ಸರ ಮಾಡ್ತಿರ್ತೀನಿ.
ಅದ.
ನೀ ನನ್ನ ಸಲುವಾಗಿ ನಿನ್ನ ಪ್ರಾಣ ತ್ಯಾಗ ಮಾಡಿದೆಪ್ಪ ಅಂತಂದ್ರ ನಿನ್ನ ಸಲುವಾಗಿ ನಾ ಅಲ್ಲಿ ತಪಸ್ಸರ ಮಾಡ್ತೀನಿ ಅಂತ ಹೇಳಿ ದೇವರ ಗೆಳೆ ಬಪ್ಪಣಗ ಬೀರ ದೇವರ ಮಾತು ಕೊಟ್ಟ.
ಹೌದು.
ಇಷ್ಟೇ ನಿಮ್ಮ ಪ್ರಶ್ನೆಗೆ ಉತ್ತರ.
ಇದು ಬಹಳ ದೊಡ್ಡ ತಿಳಿದಾರ ಅವ್ರ ಸರ್.
ಇರ್ಲಿ. ಯಾಕಪ್ಪ ಅಂತಂದ್ರ ಮುಂದಿನ ಸಂಧಿ ಇದು ಅಲ್ಲಪ್ಪ ಅಂತಂದ್ರ ಹಿಂಗೈತಿ ತಂಗಿ, ಹಿಂಗ ಅಲ್ಲ ಅಂತೇಳಿ ದೈವಕ್ಕೆ ತಿಳಿವಂಗ ಹೇಳಿದ್ರಪ್ಪ ಅಂತಂದ್ರ ನಮ್ಮದೇನ್ ಅಭ್ಯಂತರ ಇಲ್ಲ.
ಏ, ಹೇಳಿಲ್ಲ, ಅದಕ್ಕೇನದ? ಹಿಂಗ್ಯಾಕಂದ್ರಿ, ಹಿಂಗ್ಯಾಕಂದ್ರಿ ಇಲ್ಲ, ಆ ತಪ್ಪಿತ್ತಂದ್ ಹೇಳುದು.
ಹಾ, ಇರ್ಲಿ. ಇನ್ನೊಂದು ಪ್ರಶ್ನೆ ಕೇಳ್ಯಾರ.
ಇನ್ನೊಂದೇನ್ ಕೇಳದ್ರಿ ಮತ್ತ?
ಏನ್ ಪ್ರಶ್ನೆ ಕೇಳ್ಯಾರಪ್ಪ ಅಂತಂದ್ರ, ಕಳವಿ ನಾರಾಯಣ ಗೌಡ ಶಿವನ ಭಕ್ತಿ ಮಾಡ್ತಿದ್ದ ಕೈಲಾಸದೊಳಗ.
ಏನ್ ಕೇಳ್ಯಾರಿ ಮತ್ತ ನೋಡ. ಮಾಡ್ತದಲ್ಲ.
ಆ ಶಿವನ ಭಕ್ತಿ ಮಾಡ್ತಿದ್ದ. ಅಲ್ಲಿ ಕಾಶಿ ಯಾತ್ರಕ್ಕ ನಾರಾಯಣಗೌಡ ಹೋಗ್ಬೇಕಾಯ್ತು.
ಹೋಗ್ಬೇಕಾಯ್ತಲ್ಲ.
ಆ ಯಾರಪ್ಪ ಅಂತಂದ್ರ ತನ್ನ ತಂಗಿ ಆಗಿರ್ತಕ್ಕಂತ ಸೂರಮದೇವಿನನ್ನ ಬರಮದೇವರಿಗೆ ಮದುವೆ ಮಾಡಿ ಕೊಟ್ಟ ಬರಮದೇವರನ್ನ ಶಿವನ ಭಕ್ತಿ ಒಪ್ಪಿಸಿ ನಾರಾಯಣಗೌಡ ಕಾಶಿ ಯಾತ್ರೆಗೆ ಹೋದ.
ಎಲ್ಲಿ? ಹೌದು.
ಇಲ್ಲಿ ಏನ ಪ್ರಶ್ನೆ ಕೇಳ್ಯಾರಪ್ಪ ಅಂತಂದ್ರ, ಕಳವಿ ನಾರಾಯಣಗೌಡ ಸಾಕ್ಷಾತ್ ಶಿವನ ಭಕ್ತಿನೇ ಮಾಡ್ತಿದ್ದ.
ಏನ್ ಕೇಳ್ಯಾರವ? ಹೌದ್.
ಪರಮಾತ್ಮನೇ ಅವನು ಮುಂದಿದ್ದ.
ಏ, ಮುಂದೆ ಐತಲ್ಲ.
ಪರಮಾತ್ಮನ ಭಕ್ತಿನೇ ಮಾಡುವಂತ ನಾರಾಯಣಗೌಡ ಕಾಶಿ ಯಾತ್ರೆಗೆ ಯಾಕೆ ಹೋಗಬೇಕಾಯಿತು ಅಂತ ಕೇಳ್ಯಾರ ಅವ್ರು.
ಯಾಕೆ ಹೋಗ್ಬೇಕಾಯ್ತು
ಅಂತಕ್ಕಂತ ಮಾತು ಕೇಳ್ಯಾರ.
ಸಂಶಯ ಬಂದದ.
ಹಾ, ಇದಕ್ಕ ನಮಗ ತಿಳಿದ ಮಟ್ಟಿಗೆ ಗುರುನಾಥ ಬುದ್ಧಿ ಕೊಟ್ಟ ಪ್ರಕಾರ.
ಏನ್ ಹೇಳ್ತೀರಿ ಅವ್ರ ಮಾತ?
ನಾರಾಯಣಗೌಡ ನೀಲಿ ಮುತ್ತಿನ ಹೊತ್ತಿಗೆಯನ್ನು ಓದುತ್ತಿದ್ದ.
ಹಾ, ಓದ್ತಿದಲ್ಲ.
ನೀಲಿ ಮುತ್ತಿನ ಹೊತ್ತಿಗೆಯನ್ನು ಓದ್ತಿದ್ದ.
ಅವಾಗ ಏನಾಯ್ತ್ರಿ?
ಆ ನೀಲಿ ಮುತ್ತಿನ ಹೊತ್ತಿಗೆ ಒಳಗ ಮುಂದಿನ ಭವಿಷ್ಯ ಎಲ್ಲ ಬರೆದು ಇಟ್ಟಿತ್ತು.
ಹೌದು.
ಆ ಮುಂದಿನ ಭವಿಷ್ಯ ಎಲ್ಲ ಬರೆದು ಇಟ್ಟಿತ್ತು. ನಾರಾಯಣಗೌಡಿಗೆ ಸದ್ಯ ನೋಡ್ರಿ, ಯಾರು ನೀಲಿ ಮುತ್ತಿನ ಹೊತ್ತಿಗೆ ಓದ್ತಾರ ನೋಡು, ಅವ್ರು ಸದ್ಯ ಈಗ ಸದ್ಯ ಕಾಶಿ ಯಾತ್ರೆಗೆ ಹೋಗುವಂತ ನಿಯಮ ಇನ್ನೂ ಆದರೂ ಆದ.
ಹಾ, ಹಾ. ಆದಲ್ಲ.
ಕಾಶಿ ಯಾತ್ರೆಗೆ ಹೋಗಿ ಬಂದ್ರಪ್ಪ ಅಂತಂದ್ರ ನೀಲಿ ಮುತ್ತಿನ ಹೊತ್ತಿಗೆ ಹೋದವರಿಗೆ ಒಂದು ಏನಪ್ಪಾ ಅಂತಂದ್ರ ಸುದ್ದ ಐತಿ ಅಂತಕ್ಕಂತ ಮಾತು ಹೇಳ್ತಾರ ಹಿರಿಯರು.
ಹಾ, ಹಾ. ಹೇಳ್ತಾರಲ್ಲ.
ಆ ನೀಲಿ ಮುತ್ತಿನ ಹೊತ್ತಿಗೆ ಒಳಗ್ ಕಳವಿ ನಾರಾಯಣಗೌಡ ಕಾಶಿ ಯಾತ್ರೆಗೆ ಹೋಗ್ಬೇಕಂತೇಳಿ, ನೀ ಹೋಗ್ಬೇಕಂತೇಳಿ ಬರ್ದಿತ್ತು.
ಹಾ, ಹಾ.
ಆ ದಗದು ಸುದ್ದ ಮಾಡೋ ಸಲುವಾಗಿ ನಾರಾಯಣಗೌಡ ಕಾಶಿ ಯಾತ್ರೆಗೆ ಹೋಗ್ಯಾನ ಹೊರತಾಗಿ ನಾರಾಯಣಗೌಡ ಯಾವುದೇ ಪಾಪ ಮಾಡಿಲ್ಲ.
ಮತ್ತ ಏನೋ ಪುಣ್ಯನೂ ಮಾಡಿಲ್ಲ.
ಏನು ಮಾಡಿಲ್ಲ. ಇದೊಂದು ಏನಪ್ಪಾ ಅಂತಂದ್ರ ತನ್ನ ಕಾರ್ಯ ಸುದ್ದ ಮಾಡ್ಕೊಳ್ಳೋ ಸಲುವಾಗಿ ಕಾಶಿ ಯಾತ್ರೆಗೆ ಹೋಗ್ಯಾನ ಅಂತಕ್ಕಂಥದ್ದು.
ಹೌದು.
ಇಷ್ಟೇ ಪ್ರಶ್ನೆಗೆ ಉತ್ತರ.
ಹೌದಲ್ಲ.
ಇದನ್ನು ಬಿಟ್ಟು ಯಾವ್ದಾರ ಇತ್ತಪ್ಪ ಅಂತಂದ್ರ, ತಂಗಿ ನಾರಾಯಣಗೌಡ ಇದೇ ಪಾಪ ಮಾಡ್ಯಾನ, ಇದ್ರ ಸಲುವಾಗಿ ಹೋಗ್ಯಾನ ಅಂತಕ್ಕಂತ ಮಾತು ನೀವು ಹೇಳಿದ್ರಪ್ಪ ಅಂತಂದ್ರ
ಹೇಳಲ್ಲ. ನಮ್ದೇನ್ ತಕರಾರು ಇಲ್ಲ ಅವಳು.
ನಮ್ದು ಏನ ತಕರಾರಿಲ್ಲ.
ಹೌದು.
ಅದಕ್ಕೆ ಇರ್ಲಿ, ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ವಜ್ಜಾಗಲಾರ್ದಂಗ.
ಏನ್ ಮಾಡೋರ್ದ್ರಿ ಈಗ?
ಈಗ ಒಂದು ಯಥಾ ಪ್ರಕಾರ ಸತ್ಯಸುಂದರವಾದ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಡು.
ಮುಂದ